ತಾಯೆ ಲಕ್ಷ್ಮೀದೇವಿ ನೈವೇದ್ಯ ಸ್ವೀಕರಿಸಮ್ಮ, ಕಾಯ ಜಪಿತ ನರಸಿ ನಮ್ಮನುದ್ಧರಿಸಮ್ಮ. ತಾಯೆ ಲಕ್ಷ್ಮೀದೇವಿ ನೈವೇದ್ಯ ಸ್ವೀಕರಿಸಮ್ಮ, ಕಾಯ ಜಪಿತ ನರಸಿ ನಮ್ಮನುದ್ಧರಿಸಮ್ಮ. ಕೃಪಾಕರಿ ಶುಭ ದಿನದ ಪೂಜೆ ಮುಗಿಯುತ್ತಿದೆ, ಅಪಾರ ಭಕ್ತಿ ಶ್ರದ್ಧೆಯಲಿ ಹೃದಯ ತುಂಬಿದೆ, ಅಪಾರ ಭಕ್ತಿ ಶ್ರದ್ಧೆಯಲಿ ಹೃದಯ ತುಂಬಿದೆ. ಕಾಪಾಡುವ ನಿನ್ನ ಎದುರು ಧೂಪ ದೀಪ ಉರಿದಿದೆ, ಕಾಪಾಡುವ ನಿನ್ನ ಎದುರು ಧೂಪ ದೀಪ ಉರಿದಿದೆ. ಆಪಾದ ಮೌಳಿ ದರ್ಶನ ಭಾಗ್ಯ ಸಿಕ್ಕಿದೆ, ಆಪಾದ ಮೌಳಿ ದರ್ಶನ ಭಾಗ್ಯ ಸಿಕ್ಕಿದೆ. ತಾಯಿ ಲಕ್ಷ್ಮೀದೇವಿ ನೈವೇದ್ಯ ಸ್ವೀಕರಿಸಮ್ಮ, ಕಾಯ ಜಪಿತ ನರಸಿ ನಮ್ಮನುದ್ಧರಿಸಮ್ಮ. ಹೋಳಿಗೆ ಪಾಯಸ ಚಿತ್ರಾನ್ನ ಮೊಸರನ್ನಗಳು ಬಾಳೆ ಎಲೆಯ ಮೇಲೆ ನಿನಗಾಗಿ ಕಾದಿದೆ. ಹೋಳಿಗೆ ಪಾಯಸ ಚಿತ್ರಾನ್ನ ಮೊಸರನ್ನಗಳು ಬಾಳೆ ಎಲೆಯ ಮೇಲೆ ನಿನಗಾಗಿ ಕಾದಿದೆ. ಹೊಳೆವ ಕೋಸಂಬರಿ ಬೋಂಡ ಸಂಡಿಗೆಗಳು, ಹೊಳೆವ ಕೋಸಂಬರಿ ಬೋಂಡ ಸಂಡಿಗೆಗಳು, ಪಲ್ಯ ಗೊಜ್ಜು ಸಾರು ಘಮ ಘಮಿಸಿದೆ, ಪಲ್ಯ ಗೊಜ್ಜು ಸಾರು ಘಮ ಘಮಿಸಿದೆ. ತಾಯಿ ಲಕ್ಷ್ಮೀದೇವಿ ನೈವೇದ್ಯ ಸ್ವೀಕರಿಸಮ್ಮ, ಕಾಯ ಜಪಿತ ನರಸಿ ನಮ್ಮನುದ್ಧರಿಸಮ್ಮ. ಶ್ರದ್ಧೆ ಭಕ್ತಿಲಿ ಮಾಡಿದ ಅಡಿಗೆ ಸ್ವೀಕರಿಸಮ್ಮ, ಶುದ್ಧ ಮನವ ಮಾಡಿ ನೀ ಅನುಗ್ರಹಿಸಮ್ಮ. ಶ್ರದ್ಧೆ ಭಕ್ತಿಲಿ ಮಾಡಿದ ಅಡಿಗೆ ಸ್ವೀಕರಿಸಮ್ಮ, ಶುದ್ಧ ಮನವ ಮಾಡಿ ನೀ ಅನುಗ್ರಹಿಸಮ್ಮ. ಬದ್ಧಳಾಗಿ ನಿನ್ನ ಪಾದ ಪದ್ಮದ ಬಳಿ ಇರಿಸಮ್ಮ, ಬದ್ಧಳಾಗಿ ನಿನ್ನ ಪಾದ ಪದ್ಮದ ಬಳಿ ಇರಿಸಮ್ಮ. ಸಿದ್ಧಿ ಕೊಡುವ ಸಿರಿಕರಿ ಅರ್ಧಾಂಗಿ ಸಲಕಮ್ಮ, ಸಿದ್ಧಿ ಕೊಡುವ ಸಿರಿಕರಿ ಅರ್ಧಾಂಗಿ ಸಲಕಮ್ಮ. ತಾಯಿ ಲಕ್ಷ್ಮೀದೇವಿ ನೈವೇದ್ಯ ಸ್ವೀಕರಿಸಮ್ಮ, ಕಾಯ ಜಪಿತ ನರಸಿ ನಮ್ಮನುದ್ಧರಿಸಮ್ಮ. ತಾಯಿ ಲಕ್ಷ್ಮೀದೇವಿ ನೈವೇದ್ಯ ಸ್ವೀಕರಿಸಮ್ಮ, ಕಾಯ ಜಪಿತ ನರಸಿ ನಮ್ಮನುದ್ಧರಿಸಮ್ಮ. ತಾಯೆ ಕಾಯ ಜಪಿತ ನರಸಿ ನಮ್ಮನುದ್ಧರಿಸಮ್ಮ, ಅಂಬೆ ಕಾಯ ಜಪಿತ ನರಸಿ ನಮ್ಮನುದ್ಧರಿಸಮ್ಮ. ಧನ್ಯವಾದಗಳು.